Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಂತೆಲ್ಲ ಅಪ್ಡೇಟ್ಸು ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಇದರ ಈ ವಾರದ ಒಂದು ಎರಡನೇ ಟಾಸ್ಕು. ಸೊ ಆ ಟಾಸ್ಕನ್ನು ಕೂಡ ತ್ರಿವಿಕ್ರಮರ್ ತಂಡನೇ ವಿನ್ ಆಗಿದೆ. ಅಂದರೆ ಯಾರಪ್ಪ, ಕರುನಾಡ ಕಿಲಾಡಿಗಳು ತಂಡ ಅದು. ಸೊ ತ್ರಿವಿಕ್ರಮರ್ ಫ್ಯಾನ್ಸ್ಗೆ ತುಂಬ ಇಷ್ಟ ಆಗಿರುತ್ತೆ, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಟಾಸ್ಕ್ಗಳನ್ನ ವಿನ್ ಆಗ್ತಾರೆ. ಮೊದಲನೇ ಟಾಸ್ಕ್ನು ಕೂಡ ಅವರೇ ವಿನ್ ಆಗಿದ್ರು, ಎರಡನೇ ಟಾಸ್ಕಲ್ಲೂ ಕೂಡ ಅವರೇ ವಿನ್ ಆಗಿದ್ರು. ಸೊ ನಿಮ್ಗೆ ಗೊತ್ತಿದ್ರೆ ಅಂದರೆ ಈ ವಾರದ ನಾಮಿನೇಷನ್ ಯಾವ ರೀತಿ ಇರುತ್ತೆ ಅಂತಂದರೆ, ಇವಾಗ ಡೈರೆಕ್ಟ್ ನಾಮಿನೇಷನ್ ಮಾಡೋಕ್ಕಾಗಲ್ಲ. ಸೊ ಇವಾಗ ಯಾವ ತಂಡ ಆಡ್ದ ಅಂದರೆ ಯಾವ ತಂಡ ಆ ಒಂದು ಆಟನಾಡಿ ಗೆಲ್ಲುತ್ತೋ, ಅಂದರೆ ಟಾಸ್ಕಲ್ಲಿ ವಿನ್ ಆಗುತ್ತೋ ಅವ್ರಿಗೆ ಮಾತ್ರ ಅಧಿಕಾರ ಸಿಗುತ್ತೆ ಅಪೋಸಿಟ್ ತಂಡದಲ್ಲಿರುವಂಥ ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡೋಕ್ಕೆ. ಸೊ ನೀವು ನೋಡಿದ್ರೆ ನಿನ್ನೆ ಆದಂಥ ಒಂದು ಮೊದಲನೇ ಟಾಸ್ಕಲ್ಲಿ ತ್ರಿವಿಕ್ರಮರ್ ತಂಡನ ವಿನ್ ಆಗುತ್ತೆ ಒಂದು ಫಿಸಿಕಲ್ ಟಾಸ್ಕಲ್ಲಿ. ಅಂದರೆ ಒಂದು ಬಾಲ್ನ ತೊಗೊಂಡ್ಬಿಟ್ಟು ಆ ಗೋಲಲ್ಲಿ ಹಾಕೋ ಟಾಸ್ಕ್ ಇತ್ತಲ್ಲ, ಅಂದರೆ ಥ್ರೋ ಬಾಲ್ ಥರ, ಇದು ಬಾಸ್ಕೆಟ್ ಬಾಲ್ ಥರ ಹಾಕುವಂಥ ಟಾಸ್ಕಲ್ಲಿ ತ್ರಿವಿಕ್ರಮರ್ ತಂಡ ತುಂಬ ಚೆನ್ನಾಗಿ ಆಡಿದ್ರಲ್ಲಿ. ಭವ್ಯ ಗೌಡ ಅವರಾಯಿತು, ಗೌತಮಿ ಅವರಾಯಿತು, ತ್ರಿವಿಕ್ರಮ್ ಆಯಿತು, ಮತ್ತು ಉಗ್ರಂ ಮಂಜೂರು. ಯಾಕೆ ಏನಂದರೆ ಏನು ಗೊತ್ತು, ನಾಲ್ಕು ಜನ ತುಂಬ ಫಿಸಿಕಲಿ ಫಿಟ್ ಇದ್ದಾರೆ. ಸೊ ಫಿಸಿಕಲ್ ಟಾಸ್ಕ್ ಅಂದರೆ ಅವರು ಸೂಕ್ತವಾದಂಥ ಟಾಸ್ಕ್ನೇ ಬಿಗ್ ಬಾಸ್ ಅವರು ಕೂಡ ಕೊಡ್ತಾ ಇರೋದು. ಸೊ ತುಂಬ ಚೆನ್ನಾಗಿ ಆಡಿ ಮೊದಲನೇ ಟಾಸ್ಕ್ ವಿನ್ ಮಾಡಿದ್ರು. ಬಟ್ ನಮಗೆ ಆ ಟಾಸ್ಕಲ್ಲಿ ಅವರು ಯಾರನ್ನ ನಾಮಿನೇಟ್ ಮಾಡಿದ್ರು ಅಂತ ತೋರಿಸಿದೆಯಲ್ಲ. ಸೊ ಮೊದಲನೇ ಟಾಸ್ಕಲ್ಲಿ ತ್ರಿವಿಕ್ರಮರ್ ತಂಡ ಗೆದ್ದ ಮೇಲೆ ಅವ್ರು ಬಂದು ಐಶ್ವರ್ಯವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಸೊ ನೀವು ಅಂದರೆ ಅದನ್ನು ಬಂದು ಇವತ್ತಿನ ಎಪಿಸೋಡಲ್ಲಿ ತೋರಿಸ್ತಾರೆ. ಸೊ ಇಲ್ಲಿ ಫೋಟೋ ಕೂಡ ಹಾಕ್ತಾ ಇದ್ದೀನಿ, ನೀವು ಕ್ಲಿಯರಾಗಿ ಕೂಡ ನೋಡ್ತಿರ್ಬೋದು. ಅಂದರೆ ಅವ್ರ ಫೋಟೋ ಇರೋ ಹತ್ರನೇ ಫುಲ್ಲು ಅಂದರೆ ಒಂದಿಷ್ಟು ಬ್ಲ್ಯಾಂಕ್ ಆಗಿ ಮಾಡಿ ಅವ್ರ ಫೋಟೋ ಎತ್ತಿದ್ದಾರೆ. ಸೊ ಅದೇ ಕಾರಣದಿಂದಾಗಿ. Okay, so guys, first time ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ ಗುರು. ಸೊ ಲೈಕ್ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ನ ಕೂಡ ಪಿನ್ ಮಾಡಿದ್ದೀನಂತೆ. ಸೊ ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ ನಮ್ಮ ಟೆಲಿಗ್ರಾಮ್ ಅಂದರೆ ಗ್ರೂಪಿಗೆ ಕೂಡ ಜಾಯ್ನ್ ಹಾಕೊಳ್ಳಿ. ಸೊ ಪ್ರತಿಯೊಂದು ಅಪ್ಡೇಟು ಮೊದಲು ಅಲ್ಲೇ ಬರ್ತಾ ಇರುತ್ತೆ. ಓಕೆ, ಸೊ ಗೈಸ್, ಈ ಟಾಸ್ಕ್ ಅಂತ ಬಂದಾಗ ಸೊ ಟಾಸ್ಕ್ ಏನು ಗೊತ್ತಾ, ತುಂಬ ಸಿಂಪಲ್ ಆಗಿದೆ ಗೈಸ್. ಹಾಗೇನೆ ಅಂದರೆ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು ಈ ಒಂದು ಸೀಸನ್ನಲ್ಲಿ, ಅಂದರೆ ನೀವು ಫಸ್ಟ್ ಡೇಯಿಂದನೂ ಕೂಡ ಆಟ ನೋಡ್ಕೊಂಡು ಬಂದಿದ್ದೀರಾ ಅಂತಂದರೆ, ಸೊ ಅಂದರೆ ಡೆಫಿನೆಟ್ಲಿ ಯಾರಾದರೂ ಒಬ್ಬ ಸ್ಪರ್ಧಿ ಆಟ ನಿಮ್ಗೆ ತುಂಬ ಇಷ್ಟ ಆಗಿರುತ್ತೆ. ತ್ರಿವಿಕ್ರಮ್ ಆಗಿರ್ಬೋದು, Mokshita ಆಗಿರ್ಬೋದು, ಉಗ್ರಂ ಮಂಜು, ಹನುಮಂತ, ಅಥವಾ ಈಗ ಬಂದಿರೋ ರಜತ್ ಅವರು, ಯಾರಾದರೂ ಆಗಿರಲಿ. ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂದ್ಬಿಟ್ಟು. ಓಕೆ ಗೈಸ್, ಅಂದರೆ ಒಂದು ಎರಡನೇ ಟಾಸ್ಕ್ ಅಂತ ಬಂದಾಗ ಈ ಟಾಸ್ಕನ್ನು ಕೂಡ ತ್ರಿವಿಕ್ರಮ್ ತಂಡನ ವಿನ್ ಆಯಿತು. ಕರುನಾಡ ಕಿಲಾಡಿಗಳು ಅಂತ ಹೇಳಿದೆ ನಾನು. ಕರ್ನಾಟಕ ತಂಡ ಫಿಸಿಕಲ್ ಅಂತ ಬಂದಾಗ ಸ್ವಲ್ಪ ವೀಕ್ ಕಾಣಿಸ್ತಿದ್ದಾರೆ, ಕ್ಲಿಯರಾಗಿ ಮಾತಾಡ್ತೀನಿ. ಸೊ ಅಂದರೆ ಎರಡನೇ ಟಾಸ್ಕ್ ಏನಿತ್ತು ಅಂತಂದರೆ, ನಿಮಗೆ ಗೊತ್ತಿದ್ರೆ ಅಂದರೆ ಎರಡು ತಂಡಗಳು ಕೂಡ ಸಪ್ರೇಟಾಗಿ ಒಂದು ಹಗ್ಗದ ರೋಪ್ನ ಕೊಟ್ಟಿರ್ತಾರೆ, ಅಂದರೆ ಒಂದು ಹಗ್ಗ ಕೊಟ್ಟಿರ್ತಾರೆ. ಆ ಹಗ್ಗ ಯಾವ ರೀತಿ ಇರುತ್ತೆ ಅಂದರೆ ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುವಂಥ ಹಗ್ಗ, ಅಂದರೆ ಏನು ಗೊತ್ತು, ಬೇರೆ ಬೇರೆ ಕಲರ್ ಇರುವಂಥ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಪಾರ್ಟ್ನ ಬಿಟ್ಟಿರ್ತಾರೆ ಅದರಲ್ಲಿ. ಸೊ ಅಂದರೆ ಅವ್ರ ಹಗ್ಗದ ಮೇಲ್ಗಡೆ ಯಾವ ರೀತಿ ಅಂತ ಕಲರ್ ಇದೆಯೋ, ಸೊ ಆ ಥರದ ಬಣ್ಣದ ಕೋಲುಗಳನ್ನ ಅವ್ರು ಬಂದು ಆ ಮೇಜ್ ಮೇಲೆ ಚುಚ್ಚಬೇಕಾಗತ್ತೆ. ಫೋಟೋ ನೋಡ್ತಿರ್ಬೋದು, ಅಂದರೆ ಹೋಲ್ ಕೊಟ್ಟಿರ್ತಾರೆ. ಅಂದರೆ ಫಸ್ಟ್ ಒಂದು ಟೇಬಲ್ ಇಟ್ಟಿರ್ತಾರೆ, ಆ ಟೇಬಲ್ ಮೇಲ್ಗಡೆ ಹೋಲ್ ಇರುತ್ತೆ. ಆ ಹೋಲ್ ಮೇಲ್ಗಡೆ ಬಂದು ಅವ್ರ ಹಗ್ಗದಲ್ಲಿರುವಂಥ ಬಣ್ಣಗಳು ಯಾವುದಿರುತ್ತೆ ಆ ಥರದ ಬಣ್ಣಗಳದ ಅಂದರೆ ಆ ಥರದ ಬಣ್ಣದ ಕೋಲ್ಗಳನ್ನ ಚುಚ್ಚಬೇಕಾಗತ್ತೆ ಅಲ್ಲಿ. ಸೊ ತುಂಬ ಸಿಂಪಲ್ ಟಾಸ್ಕ್ ಇರೋದು. ಸೊ ಇದರಲ್ಲೂ ಕೂಡ ತ್ರಿವಿಕ್ರಮ ತಂಡನೇ ತುಂಬ ಚೆನ್ನಾಗಿ ಆಡಿದ್ದಾರೆ. ಇನ್ಫ್ಯಾಕ್ಟ್ ಅಂದರೆ ಈ ಒಂದು ಟಾಸ್ಕಲ್ಲಿ ಹನುಮಂತವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಗೈಸ್. ಅಂದರೆ ಏನು ಗೊತ್ತಾ, ನೀವು ಎರಡು ಅಂದರೆ ಏನು ಎರಡು ತಂಡಗಳನ್ನು ಕಂಪೇರ್ ಮಾಡಿಕೊಂಡ್ರೆ ನಾನು ಫಿಸಿಕಲಿ ಮೆಂಟಲಿ ಎರಡು ತಂಡಗಳು ಸ್ಟ್ರಾಂಗ್ ಇದ್ದಾರೆ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ನೀವು ನೋಡಿದ್ರೆ ಇದರಲ್ಲಿ ಅಂದರೆ ಮೊದಲನೇ ಟಾಸ್ಕ್ ಎರಡನೇ ಟಾಸ್ಕ್ ಎರಡು ಕೂಡ ಕಂಪೇರ್ ಮಾಡ್ಕೊಂಡು ನೋಡ್ಕೊಂಡಾಗ ಕರುನಾಡು ಕಿಲಾಡಿಗಳ ತಂಡದಲ್ಲಿ ತ್ರಿವಿಕ್ರಮ್ ಅವರು ಫಿಸಿಕಲಿ ತುಂಬ ಫಿಟ್ ಇದ್ದರೆ ತುಂಬ ಚೆನ್ನಾಗಿ ಕೂಡ ಆಡ್ತಾರೆ ಫಿಸಿಕಲ್ ಟಾಸ್ಕನ್ನು. ಉಗ್ರಂ ಮಂಜು ಅವ್ರು ನಿಮ್ಗೆ ಗೊತ್ತಿದೆ, ಫಸ್ಟ್ ಇಂದ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅವ್ರು ಏನಾದರೂ ಒಂದು ಗ್ರೇ ಏರಿಯಾ ಹುಡುಕ್ಬಿಟ್ಟು ತುಂಬ ಚೆನ್ನಾಗಿ ಆಡೇ ಆಡ್ತಾರೆ. ಅವ್ರು ಅಂದರೆ ಅವ್ರ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ ಅವ್ರದ್ದು. ಮತ್ತು ಭವ್ಯಗೌಡರು ಫಿಸಿಕಲ್ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ಮೆಂಟಲ್ ಟಾಸ್ಕ್ ಅಥವಾ ಮನೇಲಿ ಮಾತಾಡೋದು ಅದೆಲ್ಲ ಬಂದಾಗ ಭವ್ಯಗೌಡರು ಅಷ್ಟಕ್ಕಷ್ಟೇ. ಬಟ್ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ. ಬಟ್ ಹಾಗೇನೆ ಗೌತಮಿ ಅವರು ಕೂಡ ನಿನ್ನೆ ಟಾಸ್ಕಲ್ಲಿ ಅಂದರೆ ನಿನ್ನೆ ಮೊದಲನೇ ಟಾಸ್ಕಲ್ಲಿ ಸಖತ್ತಾಗಿ ಆಡಿದರು ಆ ಬಾಲ್ ಗೇಮಲ್ಲಿ. ಇನ್ಫ್ಯಾಕ್ಟ್ ಅವರ ತಂಡ ವಿನ್ ಆಗೋದಕ್ಕೆ ಮೇನ್ ಕಾರಣ ಗೌತಮಿ ಅವರಲ್ಲಿ. ಅಂದರೆ ಒಂದು ಸೆಕೆಂಡ್ ರೌಂಡ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಡಿದರು. ಬಟ್ ಈ ಸೈಡ್ ನೋಡಿದ್ರೆ ಗೊತ್ತಾ, ಐಶ್ವರ್ಯ ಅವರು ಅಷ್ಟು ಅಂದರೆ ಐಶ್ವರ್ಯ ಅವರ ಫಿಸಿಕಲ್ ಆಟ ನನಗೆ ಇಷ್ಟ ಆಗಿಲ್ಲ. ಅವರು ಅಂದರೆ ಅಷ್ಟೊಂದು ಚೆನ್ನಾಗಿ ಆಡಿಲ್ಲ ಅಂತ ಅನಿಸ್ತು ನನಗೆ. ನಿಮ್ಗೆ ಏನಿಸ್ತು, ಐಶ್ವರ್ಯ ಕರೆಕ್ಟ್ ಆಡಿದ ಅಥವಾ ಇನ್ನೂ ಸ್ವಲ್ಪ ಫಾಸ್ಟಾಗಿ ಆಡಬೇಕಿತ್ತಂತ? ಅದ Mokshita ಅವರು ಓಕೆ, ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿ ಆಡಿದರು. ಬಟ್ ಅಂದರೆ Mokshita ಅವ್ರ ಕಡೆಯಿಂದ ಏನು ಗೊತ್ತಾ, ಇನ್ನೂ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ನಾನು. ನೋಡೋಣ. ಅದಾದಮೇಲೆ ರಜತ್ ಅವರು ತ್ರಿವಿಕ್ರಮನ ಸ್ಟಾಪ್ ಮಾಡೋದ್ರಲ್ಲೇ ಆ ಒಂದು ಅಂದರೆ ಫಸ್ಟ್ ರೌಂಡೆಲ್ಲ ಹೋಗ್ಬಿಡುತ್ತೆ ಅವರಲ್ಲಿ. ಸೊ ಧನರಾಜ್ ಅವರು ಫಿಸಿಕಲ್ ಅಷ್ಟೊಂದು ಇಲ್ಲ, ನೀವು ನೋಡಿದ್ರೆ ಅವ್ರು ಬಂದಿರೋದು ಒಬ್ಬ ಕಾಮಿಡಿಯನ್ ಆಗಿ, ಬಟ್ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅಷ್ಟು ಕಷ್ಟ ಇರೋದು ಅವರು. ಸೊ ಫಿಸಿಕಲ್ ಟಾಸ್ಕಲ್ಲಿ ಮೇ ಬಿ ತ್ರಿವಿಕ್ರಮರ್ ತಂಡನೇ ಸ್ಟ್ರಾಂಗಾಗಿ ಕಾಣಿಸ್ತಿದೆ. ಬಟ್ ಇನ್ಫ್ಯಾಕ್ಟ್ ಅಂದರೆ ಬಿಗ್ ಬಾಸ್ ಕೊಡ್ತಾ ಇರೋ ಟಾಸ್ಕ್ ಕೂಡ ಅದೇ ರೀತಿಯಾಗಿದೆ. ಮೆಂಟಲ್ ಟಾಸ್ಕ್ ಯಾವುದೂ ಕೂಡ ಕೊಟ್ಟೇ ಇಲ್ಲ ಈ ಸೀಸನಲ್ಲೂ ಕೂಡ. ನೀವು ಪೂರ್ತಿ ನೋಡಿದ್ರೆ ಪೂರ್ತಿ ಫಿಸಿಕಲ್ ಟಾಸ್ಕಲ್ಲಿ ಕೊಟ್ಟು ಬರೀ ಜಗಳಗಳು ಬೇಕು ಅಂತಲೇ ಹೇಳ್ತಾ ಇರೋದಲ್ಲಿ. ಓಕೆ ಗೈಸ್, ಅದಾದಮೇಲೆ ಅಂದರೆ ತ್ರಿವಿಕ್ರಮರ ತಂಡ ವಿನ್ ಆದಮೇಲೆ ಸೊ ಅಂದರೆ ಅವ್ರ ತಂಡದಲ್ಲಿರುವಂಥ ಎಲ್ಲ ಸ್ಪರ್ಧೆಗಳು ಕೂಡ ಡಿಸೈಡ್ ಮಾಡ್ಕೊಂಡು ಒಂದು ಹೆಸರು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಅವ್ರು ಸೆಲೆಕ್ಟ್ ಮಾಡೋ ಹೆಸರು ಯಾವ್ದು ಅಂತಂದರೆ ರಜತ್ ಅವರು. ಗೈಸ್ ಅಂದರೆ ಏನು ಗೊತ್ತಾ, ನಾನು ಅಂದರೆ ಏನಪ್ಪ ಫಸ್ಟ್ ನಾಮಿನೇಷನಲ್ಲಿ ಅವ್ರ ಹೆಸರೇ ತಗೋತಾರೆ ಅಂತ ಮಾಡಿದ್ದೆ ನಾನು. ಯಾಕಂದರೆ ಗೌತಮ್ ಅವರು ಚೆನ್ನಾಗಿ ಆಡಿದ್ರು ಮತ್ತು ಗೌತಮ್ ಅವ್ರ ಮಾತನ್ನು ಕೂಡ ಕೇಳ್ತಾ ಇದ್ರು ಅವ್ರ ತಂಡದಲ್ಲಿರುವಂಥ ಸ್ಪರ್ಧಿಗಳು. ಬಟ್ ಅಲ್ಲಿ ನೋಡಿದ್ರೆ ಯಾಕೋ ಗೊತ್ತಿಲ್ಲ, ಐಶ್ವರ್ಯವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಉಗ್ರಂ ಮಂಜು ಅವರು, ಭವ್ಯ, ಗೌತಮ್ 3 ಜನ ಸೇರ್ಕೊಂಡ್ಬಿಟ್ಟು, ಅಂದರೆ ಅವ್ರು 3 ಜನ ಮಾತ್ರ ನಮಗೆ ಪ್ರೋಮೋದಲ್ಲಿ ತೋರಿಸಿದ್ದು. ಅಂದರೆ ಗೊತ್ತಾ, ಇಂಡಿವಿಜುವಲಿ ಆಟ ಆಡಲ್ಲ ಅವರು, ಮೂಲೆ ಕೂತ್ಕೊಂಡ್ಬಿಟ್ಟು ಮಾತಾಡ್ತಾರೆ ಅನ್ನೋಂಥ ಕಾರಣಗಳನ್ನ ಕೊಟ್ಟು ಐಶ್ವರ್ಯವ್ರನ್ನ ನಾಮಿನೇಟ್ ಮಾಡ್ತಾರೆ. ಇವತ್ತಿನ ಟಾಸ್ಕಲ್ಲಿ ತ್ರಿವಿಕ್ರಮರ್ ಅಂದರೆ ತಂಡದ ನಾಯಕ ಆಗಿರುವಂಥ ತ್ರಿವಿಕ್ರಮರೇ ಬಂದ್ಬಿಟ್ಟು ಅಂದರೆ ಹೇಳಬೇಕಾಗಿರುತ್ತೆ, ಅಂದರೆ ಯಾರ ನಾವು ಆ ಒಂದು ಅಂದರೆ ಒಂದು ನಾಮಿನೇಷನ್ ಅಂದರೆ ಒಂದು ನಾಮಿನೇಟ್ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು. ಸೊ ರಜತ್ ಅವ್ರಿಗೆ ಕೊಟ್ಟಂಥ ಕಾರಣಗಳು ಏನಪ್ಪ ಅಂತಂದರೆ, ಇಲ್ಲಿ ಎಲ್ಲರನ್ನೂ ಇಂಡಿವಿಜುವಲ್ ಆಗಿ ಆಡಾಡಿ ಅಂತ ಪ್ರವೋಕ್ ಮಾಡ್ತಾರೆ ಅವರು ಅಂತ. ಗೈಸ್ ಅದು ಅಂದರೆ ಏನು ಗೊತ್ತಾ, ಒಂದು ತಕ್ಕ ಮಟ್ಟಿಗೆ ಸರಿ ಅನ್ಸುತ್ತೆ, ಇನ್ನೊಂದು ತಕ್ಕ ಮಟ್ಟಿಗೆ ತಪ್ಪು ಅಂತ ಅನ್ಸುತ್ತೆ. ಯಾಕಂದರೆ ನೀವು ಪದೇ ಪದೇ ಏನಾದ್ರು ಹೇಳ್ತಾ ಇದ್ರೆ ನೀನು ಚೆನ್ನಾಗಿ ಆಡ್ತಿಲ್ಲ ಗುರು, ನೀನು ಅಂದರೆ ನೀನು ಒಬ್ಬನೇ ಆಡು, ಗ್ರೂಪಲ್ಲಿ ಆಡಬೇಡ ಅಂತ ಪದೇ ಪದೇ ಹೇಳ್ತಾ ಇದ್ರೆ ಸೊ ಡೆಫಿನೆಟ್ಲಿ ಸ್ವಲ್ಪ ಇರಿಟೇಟ್ ಆಗುತ್ತೆ ಅದು. ತ್ರಿವಿಕ್ರಮ್ ಭವ್ಯ ಅಂತ ಬಂದಾಗಲೂ ಕೂಡ ಅದೇ ಮಾತು ಹೇಳ್ತಾರೆ, ಮತ್ತು ಹನುಮಂತ ಧನರಾಜ್ ಬಂದಾಗಲೂ ಕೂಡ ಅದೇ ಮಾತು ಹೇಳ್ತಾ ಇದ್ರು, ಗೌತಮಿ ಮಂಜು ಅಂತ ಅವ್ರಿಗಂತೂ ಅದೇ ಮಾತು ಹೇಳ್ತಾ ಇದ್ರು, Mokshita ಐಶ್ವರ್ಯ ಮತ್ತು ಶಿಶಿರ್ ಇದ್ದಾಗ ಅವರು ಆ 3 ಜನ ಕೂಡ ಅದೇ ಮಾತು ಹೇಳ್ತಾ ಇದ್ರು ಅವರು. ಸೊ ಅದು ಮೇ ಬಿ ತುಂಬ ಜನಗಳಿಗೆ ಇಷ್ಟ ಆಗಿಲ್ಲ. ಅಂದರೆ ಇವತ್ತು ರಜತ್ ಅವ್ರ ಫ್ಯಾನ್ಸಿಗೆ ಅವ್ರೇನೇ ಮಾಡಿದ್ರು ಕೂಡ ಇಷ್ಟ ಆಗುತ್ತೆ, ಬಟ್ ಅವ್ರು ಯಾರಿಗೆ ಇಷ್ಟ ಆಗಲ್ಲ ನೋಡಿ, ಅವ್ರು ಏನು ಮಾಡಿದ್ರು ಕೂಡ ತಪ್ಪು ಅನಿಸುತ್ತೆ. ಎಕ್ಸಾಂಪಲ್ ಅಂದರೆ ನೀನು ಗೌತಮಿ ಮತ್ತು ರಜತ್ ಅವರಿಬ್ಬರು ಮ್ಯಾಟ್ರಲ್ಲ ಅಂತ ಅಂದರೆ ಆ ಒಂದು ಜಗಳ ಅಲ್ಲಿ ಗೌತಮ್ ಅವ್ರ ಫ್ಯಾನ್ಸಿಗೆ ರಜತ್ ಅವ್ರು ಮಾಡಿದ್ದೆಲ್ಲ ಕೂಡ ತಪ್ಪು ಅಂತ ಕಾಣಿಸಿರುತ್ತೆ. ಬಟ್ ರಜತ್ ಅವ್ರ ಫ್ಯಾನ್ಸಿಗೆ ಅಂದರೆ ನಮ್ಮ ರಜತ್ ಇರೋದು ಆ ರೀತಿ ಗುರು, ಅವ್ನು ಮಾಡಿದ್ದೆ ಕರೆಕ್ಟ್ ಇದೆ ಅಂತ ಅನ್ಕೊಂಡಿರ್ತಾರೆ ಅಲ್ಲಿ. ಅದಾದಮೇಲೆ ಗೈಸ್ ಇಲ್ಲಿ ಇನ್ನೂ ಒಂದು ಏನು ಗೊತ್ತಾ, ರಜತ್ ಅವ್ರನ್ನ ನಾಮಿನೇಟ್ ಮಾಡಿ ಅಂತ ಅಂದರೆ ಮೇನ್ ಹೆಸರು ತೊಗೊಂಡವ್ರು ಯಾರಂದರೆ ಚೈತ್ರ ಮತ್ತು ಗೌತಮಿ ಅವರು. ಪ್ರೋಮೋದಲ್ಲಿ ಕ್ಲಿಯರಾಗಿ ತೋರಿಸಿದ್ದಾರೆ ನಮಗೆ. ಅವರಿಬ್ಬರು ಹೇಳ್ತಾ ಇರ್ತಾರೆ ಅಂದರೆ ಯಾರು ರಜತ್ ಅವ್ರನ್ನ ತಗೊಳ್ಳೋಣ ಅಂದರೆ ಈ ಒಂದು ರೌಂಡಿಂದ ಈಚೆ ಹಾಕೋದಕ್ಕೆ ಅಂದ್ಬಿಟ್ಟು. ಸೊ ಮೇ ಬಿ ಸ್ವಲ್ಪ ಟಾರ್ಗೆಟ್ ಮಾಡ್ತವ್ರು ಅಥವಾ ಅಂದರೆ ಏನು ಗೊತ್ತಾ, ಟಾರ್ಗೆಟ್ ಮಾಡೋಕೆ ಕೂಡ ಅವರು ಅಂತ ಟಾರ್ಗೆಟ್ ಮಾಡೋದು ಕೂಡ ಕರೆಕ್ಟಾಗಿರುತ್ತೆ ಅವ್ರು. ಏನಕ್ಕೆ ಟಾಸ್ಕ್ ಆಡಿ ವಿನ್ ಆದಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಆ ರೀತಿ ಅಂದರೆ ಆ ರೀತಿ ಕೆಟ್ಟ ಮಾತುಗಳೇನು ಬರಲ್ಲ ಅಲ್ಲಿ. ಸೊ ಅದಾದಮೇಲೆ ಇನ್ನೊಂದು ರೀತಿ ಏನು ಕೊಡ್ತಾರೆ ತ್ರಿವಿಕ್ರಮರು ಅಂತಂದರೆ, ಅವ್ರು ಅವ್ರನ್ನ ಸುಪೀರಿಯರ್ ಅಂದ್ಕೊಂಡಿದ್ದಾರೆ. ಅಂದರೆ ಅವ್ರನ್ನ ಬಿಟ್ಟು ಮಿಕ್ಕಿರೋರು ಎಲ್ಲರೂ ಕೂಡ ಅಂದರೆ ಗೊತ್ತಾ, ಅವ್ರಿಗಿಂತ ಕೆಳಗಡೆ ಇದ್ದಾರೆ ಅಂತ ರಜತ್ ತಿಳ್ಕೊಂಡಿದ್ದಾರೆ ಅಂತ ಇವ್ರು ಹೇಳಿದ್ದು. ಗೈಸ, ಅಂದರೆ ಈ ಮತಿ ನಾನು ಒಪ್ಕೋತೀನಿ. ನೀವೇನಾದರೂ ಅಂದ್ಕೊಳ್ಳಿ, ರಜತ್ ಅವ್ರು ನೀವೇನಾದರೂ ನೀವು ಅಂದರೆ ಏನಪ್ಪ ನೀವು ಕರೆಕ್ಟಾಗಿ ಮಾಡ್ತಿಲ್ಲ ಅಂತ ಹೋಗಿ ಹೇಳಿದರೆ ಅವ್ರು ಬಂದು ಆ ಮಾತನ್ನ ಒಪ್ಕೊಳ್ಳಲ್ಲ ಅಲ್ಲಿ. ಅಂದರೆ ಅವ್ರ ಕ್ಯಾರೆಕ್ಟರ್ ಇರೋದು ಯಾವ ರೀತಿ ಅಂದರೆ ಅದು ತಪ್ಪು ಅಂತ ಕೂಡ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ್ರು ಚಿಕ್ಕವರಿದ್ದಾಗಿಂದ ಕೂಡ ಅದೇ ರೀತಿ ಬೆಳೆದು ಬಂದಿರ್ತಾರೆ ಅಂದಾಗ, ಸೊ ಇಲ್ಲಿ ಬಂದಮೇಲೆ ಅದನ್ನು ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಏನೇ ಮಾಡಿದ್ರು ನನ್ನದೇ ಸರಿ ಗುರು, ಅಂದರೆ ಇವತ್ತು ನನಗೆ ಸರಿ ಅನಿಸುತ್ತೋ ನಾನು ಅದನ್ನು ಮಾತ್ರ ಸರಿ, ಅಂದರೆ ನನಗೇನು ಸರಿ ಅನಿಸುತ್ತೋ ನಾನು ಅದನ್ನೇ ಮಾಡ್ತೀನಿ. ಅದು ನಿಮಗೆ, ಅದು ನಿಮ್ಮೆಲ್ಲರೂ ಕೂಡ ತಪ್ಪು ಅನ್ಸಿದ್ರು ನನಗೆ ಓಕೆ, ನನಗೆ ಅದೇ ಡಿಫ್ರೆನ್ಸ್ ಆಗಲ್ಲ ಅಂತಲೇ ಅವರೊಂದು ಒಪಿನಿಯನ್ ಇರುತ್ತೆ. ಅದಕ್ಕೆ ರಜತ್ ಅವ್ರು ಕೂಡ ಹೇಳ್ತಾರೆ, ಹೌದು ಗುರು, ಅಂದರೆ ನನಗೆ ಕೊಬ್ಬೆ ಇದೆ, ನಾನು ಇರೋದೇ ಈ ರೀತಿ, ನಾನು ಮಸ್ತ್ ಮಜಾ ಮಾಡ್ಕೊಂಡೇ ಇರ್ತೇನೆ. ನೀವೇನಾದರೂ ಬಂದು ನಾನು ನಾಮಿನೇಟ್ ಮಾಡಿದರೆ ನಾನು ಚೇಂಜ್ ಆಗ್ತೀನಿ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು, ನಾನೇನು ಮಾಡೋಕ್ಕಾಗಲ್ಲ ಅಂತ ಅವರೊಂದು ರಿಪ್ಲೈ ಕೊಡ್ತಾರೆ. ಗೈಸ್, ಅವರು ಯಾವ ರೀತಿ ಆಡ್ತಾರೋ ಅವ್ರು ಅದೇ ರೀತಿಯಾಗಿ ಆಟ ಆಡಲಿ ಇವಾಗ. ಯಾಕಂದರೆ ಅವ್ರ ಆಟ ತುಂಬ ಜನಕ್ಕೆ ಇಷ್ಟ ಆಗ್ತಿತ್ತು. ಬಟ್ ಅಂದರೆ ಏನು ಗೊತ್ತಾ, ಅವ್ರು ಯೂಸ್ ಮಾಡುವಂಥ ಒಂದು ವರ್ಡ್ಗಳು ಮಾತ್ರ ತುಂಬ ಜನಕ್ಕೆ ಇಷ್ಟ ಆಗಿದ್ದಿಲ್ಲ. ಅಂದರೆ ನೀವು ಹೋದ ವಾರದಲ್ಲಿ ನೋಡಿದ್ರೆ ಧನರಾಜವ್ರಿಗೆ ಅಂದರೆ ಏನು ಗುಗ್ಗು ಅಂತ ಹೇಳ್ತಾರೆ. ಅದಾದಮೇಲೆ ಫಸ್ಟ್ ವಾರದಲ್ಲಿ ಅವ್ರು ಬಂದಂಥ ಮೊದಲನೇ ವಾರದಲ್ಲಿ ಸುರೇಶ್ ಅವ್ರಿಗೆ ಹೋಗ್ಬಿಟ್ಟು ಅಲ್ಲಿ ಇದು ಏನಪ್ಪ ಅದು ಸೆಡೆ ಅಂತ ಏನೋ ಯೂಸ್ ಮಾಡಿರ್ತಾರೆ ಒಂದು ವರ್ಡಲ್ಲಿ, ಸೆಡೆ ಅಂದ್ಬಿಟ್ಟು ಸೆಡೆ ಮತ್ತು ನನ್ನ ಮಗನೇ ಅನ್ನೋದು ಅಂದ್ಬಿಟ್ಟು ಅವ್ನು ಪಂಜರದ ಟಾಸ್ಕಲ್ಲಿ ಯೂಸ್ ಮಾಡಿರ್ತಾರೆ. ಆ ಒಂದು ಕೆಲವೊಂದು ವರ್ಡ್ಗಳು ಇಷ್ಟ ಆಗಿದ್ರೆ ಮತ್ತು ಫಿಸಿಕಲಿ ಕೂಡ ಅವ್ರು ಧನರಾಜ್ ಅವ್ರ ಮೇಲ್ಗಡೆ ಅಂದರೆ ಹೋದ ವಾರದಲ್ಲಿ ಬಂದು ಅವ್ರೇನು ಅಟ್ಯಾಕ್ ಮಾಡಿದ್ದಾರೆ, ಅದು ಕೂಡ ತುಂಬ ಜನಕ್ಕೆ ಇಷ್ಟ ಆಗಿದ್ದಿಲ್ಲ. ಅದನ್ನ ಕಿಚ್ಚ ಸುದೀಪ್ ಅವ್ರು ಹೇಳಿದ್ಮೇಲೆ ಅವ್ರು ಡೆಫಿನೆಟ್ಲಿ ತಿದ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಬಟ್ ಅದೆಲ್ಲ ಬಿಟ್ಟರೆ ಅವರ ಆಟ ಆಯಿತು, ಅವರ ಮಾತುಗಳೆಲ್ಲನೂ ಕೂಡ ಕರೆಕ್ಟಾಗಿದೆ. ಅದೇ ನೋಡಿರ್ತಾರೆ ನೀವು ಒಂದು ಕಸ ಕ್ಲೀನ್ ಮಾಡುವಂಥ ಟಾಸ್ಕಲ್ಲೂ ಕೂಡ ಗೌತಮಿ ಅವರಿಬ್ಬರ ಮಧ್ಯೆ ಜಗಳ ಆಗುತ್ತೆ. ಅಲ್ಲಿ ನನ್ನ ಪ್ರಕಾರ ಅಂದರೆ ಏನಾದ್ರು ಅಂದರೆ ತಕ್ಕ ಮಟ್ಟಿಗೆ ರಜತ್ ಅವ್ರಿಗೆ ತಪ್ಪಿತ್ತಲ್ಲ, ಯಾಕಂದರೆ ಮನೆಯವರೆಲ್ಲರೂ ಕೂಡ ಸೇರ್ಕೊಂಡು ಮಿಕ್ಕಿರೋ ಕಸನ ಎತ್ತಿ ಹಾಕ್ತಾ ಇದ್ದಾರೆ ಅಂತಂದರೆ, ಸೊ ಅವರು ಕೂಡ ಹೋಗಿ ಅದರಲ್ಲಿ ಸೇರ್ಕೊಂಡಿದ್ರೆ ಅಂದರೆ ಏನು ಗೊತ್ತಾ, ಅಷ್ಟೊಂದು ಜಾಸ್ತಿ ಕೆಲಸ ಆಗ್ತಿದ್ದಿಲ್ಲ. ಅವ್ರ ಹತ್ರ ಎಷ್ಟು ಆಗ್ತಿತ್ತು ಅಷ್ಟೇ ಮಾಡಿದ್ರು ಕೂಡ ಸಾಕಾಗಿತ್ತು ಅಲ್ಲಿ. ಬಟ್ ಅವ್ರನ್ನ ಮಾಡೋದಿಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಸೋಫಾ ಮೇಲೆ ಕೂತ್ಕೊಂಡಾಗ ಅದು ಡೆಫಿನೆಟ್ಲಿ ತಪ್ಪಾಯಿತು. ಓಕೆ, ಸೊ ಮೊದಲನೇ ಟಾಸ್ಕ್ನು ಕೂಡ ತ್ರಿವಿಕ್ರಮರ್ ತಂಡನ ವಿನ್ ಇತ್ತು ಕರುನಾಡ ಕಿಲಾಡಿಗಳು. ಎರಡನೇ ಟಾಸ್ಕ್ನು ಕೂಡ ಕರುನಾಡ ಕಿಲಾಡಿಗಳೇ ತಂಡ ವಿನ್ ಆಗಿ ಮೊದಲನೇ ಟಾಸ್ಕಲ್ಲಿ ಐಶ್ವರ್ಯ ಅವ್ರನ್ನ, ಎರಡನೇ ಟಾಸ್ಕಲ್ಲಿ ಬಂದು ರಜತ್ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಎಸ್, ಅಂದರೆ ಈ ಒಂದು ಎರಡು ತಂಡಗಳಲ್ಲಿ ನಿಮ್ಮೊಂದು ಫೇವ್ರೇಟ್ ತಂಡ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಂದೆ. ಕರ್ನಾಟಕ ಕದರ್ ಮತ್ತು ಕರ್ನಾಟಕ ಕಿಲಾಡಿಗಳ ತಂಡದಲ್ಲಿ ಹನುಮಂತ ರಜತ್ ಅವ್ರ ಹನುಮಂತ ರಜತ್ Mokshita ಅವ್ರ ತಂಡ ಒಂದು ಮತ್ತು ತ್ರಿವಿಕ್ರಮರ್ ತಂಡ ಇನ್ನೊಂದು, ತ್ರಿವಿಕ್ರಮ್ ಚೈತ್ರ ಅವರು, ಉಗ್ರ ಮಂಜು, ಗೌತಮಿ ಅವರು ಮತ್ತು ಯಾರಪ್ಪ ಭವ್ಯಗೌಡ ಅವರು. ಸೊ ಅದಾದಮೇಲೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಾರ ನಿಮ್ಮ ಪ್ರಕಾರ ಮನೆಯಿಂದ ಯಾರು ಹೊರಗಡೆ ಹೋಗ್ಬೇಕಂತ ನಿಮ್ಗೆ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.